ಹಾಯ್ ಫ್ರೆಂಡ್ಸ್, ನಾವೆಲ್ಲರೂ ಇವತ್ತು ಯಲ್ಲಮ್ಮನ ಗುಡ್ಡಕ್ಕೆ ಬಂದಿದ್ದೇವೆ. ದರ್ಶನ ಮಾಡ್ಕೊಂಡು ಮತ್ತೆ ಹೋಗ್ತೇವೆ. ಇದು ನಮ್ಮ ಪ್ರೀತಿ ದೇವಿ. ಎಲ್ಲರೂ ಬನ್ನಿ ನೋಡೋಣ ಯಲ್ಲಮ್ಮ ಗುಡ್ಡ. ಹಾಯ್ ಫ್ರೆಂಡ್ಸ್, ಯಲ್ಲಮ್ಮ ದೇವಿಗೆ ಕಾಯಿ ಹೊಡಿಬೇಕು. ಬನ್ನಿ ಕಾಯಿ ಹೊಡಿಯೋಣ. ಇದೆ ನೋಡ್ರಿ ದೇವಸ್ಥಾನ. ದೇವಸ್ಥಾನ ನಾವು ಜಳಕ ಮಾಡ್ಬೇಕು. ಬನ್ನಿ ಹೋಗೋಣ.
ತಿರುಗು.
भाविकांनी साबण ಮಕ್ಕಳ ಬಗ್ಗೆ ಕಾಳಜಿ ವಹಿಸಬೇಕು. ರೇಣುಕಾ ಯಲ್ಲಮ್ಮ ಮಂದಿरात येणाऱ्या भाविकांसाठी.
ಭಜನೆ ಮಾಡ್ತಾ ಇದ್ದಾರೆ ಈ ಜನ. ಹೆಚ್ಚಿಗೆ ಜನ ಅಲ್ಲಿ ದಾಸೋಹಕ್ಕೆ, ಊಟಕ್ಕೆ, ಪ್ರಸಾದಕ್ಕೆ ಹೋಗೋದು ಕಡಿಮೆ. ಅದು ನಮ್ಮ ಬೆಂಗಳೂರು ಕಡೆ ಆಯಾ ಜಾಗ ಭಾಗದವ್ರು ಮಂತ ಸ್ವಲ್ಪ ಹೋಗ್ತಾರೆ, ಅಲ್ಲಿ ಅನುಕೂಲ ಇಲ್ಲ. ಇಲ್ಲಿದ್ದಾರೆ ನಮ್ಮ ಈ ಭಾಗದಲ್ಲಿ ಬರುವಂಥ ಜನ ಎಲ್ಲರೂ. ಮತ್ತು ಇಲ್ಲಿ ಎಲ್ಲ ಬರೋದು ಶ್ರೀಮಂತರು ಅಂತ ಇಲ್ಲ, ಎಲ್ಲ ಥರದ ಧರ್ಮದವರು, ಬಡವರು, ಶ್ರೀಮಂತ, ಎಲ್ಲ ಥರದ.
ರಾಜಧಾನಿ ಕೂಡ ಹೌದು. ಜಮದಗ್ನಿಯ ಹೆಂಡತಿ ಮತ್ತು ಪರಶುರಾಮನ ತಾಯಿಯಾದ ರೇಣುಕಾದೇವಿಗೆ ಸಂಬಂಧಿಸಿರುವ ದೇವಾಲಯವು ಇದಾಗಿದ್ದು, ಅವರ ಕಥೆಯನ್ನು ಪುರಾಣಗಳಲ್ಲಿ ಹೇಳಲಾಗಿದೆ. ಇಲ್ಲಿ ಯಲ್ಲಮ್ಮ ದೇವಿಯನ್ನು ರೇಣುಕಾದೇವಿ ಎನ್ನುವ ಹೆಸರಿನಿಂದ ಕೂಡ ಪೂಜೆ ಮಾಡುತ್ತಾರೆ. ಯಲ್ಲಮ್ಮದಲ್ಲಿ ಬನದ ಹುಣ್ಣಿಮೆ ಮತ್ತು ಭಾರತಿ ಹುಣ್ಣಿಮೆ ಎಂಬ ಎರಡು ಮಂಗಳಕರ ದಿನಗಳಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚಿನ ಜನ ಭಕ್ತರು ಇಲ್ಲಿ ಸೇರುತ್ತಾರೆ.
ಮಾಡೋದು ಮೊದಲು ತೆಗೀರಿ. ಕೌಂಟರ್ ಮುಂದೆ ಕುಂತ ಹಿಂಗ ತೆಗಿಸ್ಕೊಂಡ್ರಿ ಅಂತಾರ ಮಂದಿ. ಏನದ ಮೊದಲು ನಿಮ್ಮ ಅಂತ ಇದು ತೆಗೆದ್ಕೊಡ್ರಿ, ಮೊದಲು ನಿಮ್ಮದು ನೋಡ್ರಿ.
ಹಾಯ್ ಫ್ರೆಂಡ್ಸ್, ಈಗ ದರ್ಶನ ಮುಗೀತು. ನಾವು ಈಗ ಊರಿಗೆ ಹೋಗ್ತಿದ್ದೇವೆ. Bye friends.